ಪ್ರಭು, ತಾವು ರಾಜ್ಯ ಕಾರ್ಯವನ್ನು ತೊರೆದು ಗಾನ ನಾಟ್ಯ ವಿಲಾಸವನ್ನು ಬಿಟ್ಟು ಹೀಗೆ ಏಕಾಂತದಲ್ಲಿ ಚಿಂತಿಸುವುದರ ಬದಲು ಇನ್ನೊಂದು ವಿವಾಹವಾಗಿ ಆ ಸತಿಯ ಪುಣ್ಯದಿಂದಲಾದರೂ ಸಂತಾನವನ್ನು ಬಯಸುವುದು ಒಳ್ಳೆಯದಲ್ಲವೇ? ಈ ರಾಜ್ಯದ ಉತ್ತಮ ಉತ್ತರಾಧಿಕಾರಿಯನ್ನು ಆ ಸತಿಯ ಪುಣ್ಯದಿಂದಲಾದರೂ ನೀವು ಪಡೆದುಕೊಂಡರೆ ಅದಕ್ಕಿಂತ ಬೇರೆ ಭಾಗ್ಯ ಇನ್ನಿಲ್ಲ. ನನಗೆ ಖಂಡಿತವಾಗಿಯೂ ಅದರಿಂದ ತುಂಬ ಆನಂದವಾಗುತ್ತದೆ ಪ್ರಭು.
ಇಲ್ಲ ಸುಮೇಧ, ಇಲ್ಲ ಇಲ್ಲ. ನಿನ್ನಿಂದ ಪಡೆಯಲಾಗದ ಸಂತಾನವನ್ನು ನಾನು ಯಾವ ವಿವಾಹದಿಂದಲೂ ಯಾವ ಸತಿಯಿಂದಲೂ ಪಡೆಯಲು ಸಾಧ್ಯವಿಲ್ಲ. ನಮ್ಮ ದಾಂಪತ್ಯದಿಂದ ಇಲ್ಲಿಯವರೆಗೂ ನಮಗೆ ಸಂತಾನ ಪ್ರಾಪ್ತಿಯಾಗದೇ ಇರುವುದಕ್ಕೆ ನಮ್ಮಿಂದ ಯಾವ ಲೋಪವೂ ಕಾಣುತ್ತಿಲ್ಲ. ಇದಕ್ಕೆಲ್ಲ ಪೂರ್ವಾರ್ಜಿತ ಕರ್ಮವೇ ಕಾರಣ. ಅದೇ ಇದನ್ನೆಲ್ಲ ತಡೆ ಹಿಡಿದಿದೆ. ಇದರ ನಿವಾರಣೆಗಾಗಿ ನಮಗೆ ಸಂತಾನ ಪ್ರಾಪ್ತಿಯಾಗಲು ಯಾವುದೋ ವಿಶೇಷವಾದ ದೈವಾನುಗ್ರಹವಾಗಬೇಕು.
ಸರಿಯಾಗಿ ಹೇಳಿದೆ ಮಹಾರಾಜ, ಸರಿಯಾಗಿಯೇ ಹೇಳಿದೆ.
ಗುರುಗಳಾದ ಶತಾನಂದರಿಗೆ ಪ್ರಣಾಮಗಳು.